ರಾಜ್ಯಸಭೆಯ ಇಂದಿನ ಕಲಾಪದಲ್ಲಿ ನೈಸರ್ಗಿಕ ಅನಿಲ ದರ ಮತ್ತು ಪೂರೈಕೆ ಬಗ್ಗೆ ಹಲವು ಸದಸ್ಯರು ಕಳವಳ ವ್ಯಕ್ತಪಡಿಸಿದರು ಈ ಕುರಿತು ಉತ್ತರಿಸಿದ ಪೆಟ್ರೋಲಿಯಂ ಸಚಿವ ಹರ್ದೀಪ್ ಸಿಂಗ್ ಪುರಿ ನೈಸರ್ಗಿಕ ಅನಿಲ ಬಳಕೆಗೆ ಕೇಂದ್ರ ಸರ್ಕಾರ ಆದ್ಯತೆ ನೀಡುತ್ತಿದೆ ಅಂತಾರಾಷ್ಟೀಯ ಮಾರುಕಟ್ಟೆಯಲ್ಲಿ ನೈಸರ್ಗಿಕ ಅನಿಲದ ದರದಲ್ಲಿ ಅಧಿಕ ಪ್ರಮಾಣದ ಏರಿಕೆಯಾಗಿದೆ ಗೃಹ ಬಳಕೆ ಅಡುಗೆಗೆ ಹೆಚ್ಚು ಅನಿಲ ದೊರಕಿಸಲು ಕೇಂದ್ರ ಸರ್ಕಾರ ನಿರಂತರವಾಗಿ ಪ್ರಯತ್ನ ನಡೆಸುತ್ತಿದೆ ಎಂದು ತಿಳಿಸಿದರು ಸಾರಿಗೆ ಕ್ಷೇತ್ರದಲ್ಲೂ ಶುದ್ದ ಇಂಧನ ಬಳಕೆಯಾಗಬೇಕು ಎನ್ನುವ ನಿಟ್ಟಿನಲ್ಲಿ ಶೇಕಡ ಎರಡು ಪಾಯಿಂಟ್ ಐದರಷ್ಟು ಬಳಕೆಯನ್ನು ಹೆಚ್ಚಿಸಲಾಗಿದೆ ಹಸಿರು ಸಂಪರ್ಕ ವ್ಯವಸ್ಥೆಗಾಗಿ ಈ ಕ್ರಮ ಕೈಗೊಳ್ಳಲಾಗಿದ್ದು ಲಭ್ಯತೆ ಸುಸ್ಥಿರತೆ ಹಾಗೂ ಸುಲಭವಾಗಿ ಕೈಗೆಟಕುವಂತೆ ಮಾಡುವುದು ಸರ್ಕಾರದ ಆದ್ಯತೆಯಾಗಿದೆ ಭಾರತದ ನೈಸರ್ಗಿಕ ಅನಿಲ ದರ ಜಾಗತಿಕ ಮಾರುಕಟ್ಟೆಗಿಂತ ಕಡಿಮೆ ಇದೆ ಎಂದು ತಿಳಿಸಿದರು Much lower. It was 83% lower. The average price also was 69% lower. Yes, it is our constant effort to provide more gas available for domestic cooking purposes and, sir, for the transport sector. And we are committed to make the green transition. In fact, our the trilemma is to ensure availability, affordability, and sustainability. And the increased gas which is being provided, we raise the gas available to the CGD sector and transportation sector by two and a half times, 250%, sir. So I'm in agreement. We are making that, and we are ensuring that Indian gas prices are way below the market prices, global market prices. Thank you. ದೇಶದಲ್ಲಿ ತಲಾ ನೀರಿನ ಲಭ್ಯತೆ ಕಡಿಮೆಯಾಗುತ್ತಿದೆ ಎನ್ನುವ ಕುರಿತು ವಿಶ್ವಬ್ಯಾಂಕ್ ವರದಿಯಲ್ಲಿ ಪ್ರಸ್ತಾಪವಾಗಿರುವ ಅಂಶದ ಕುರಿತು ಜಲಶಕ್ತಿ ಸಚಿವ ಗಜೇಂದ್ರ ಸಿಂಗ್ ಶೇಖಾವತ್ ಅವರ ಗಮನ ಸೆಳೆಯಲಾಯಿತು ಈ ಬಗ್ಗೆ ಅವರು ದೇಶದಲ್ಲಿ ನೀರಿನ ಲಭ್ಯತೆಯ ಬಗ್ಗೆ ವಿಶ್ವ ಬ್ಯಾಂಕ್ ಯಾವ ಮಾನದಂಡಗಳನ್ನು ಆಧರಿಸಿ ಹೇಳಿದೆ ಎನ್ನುವ ಸ್ಪಷ್ಟತೆ ಇಲ್ಲ ಆದರೆ ದೇಶದಲ್ಲಿ ಪ್ರಸ್ತುತ ನೀರಿನ ಲಭ್ಯತೆ ಕಡಿಮೆಯಾಗಿಲ್ಲ ನೀರಿನ ಮರುಪೂರಣಕ್ಕಾಗಿ ಹಲವು ಕ್ರಮಗಳನ್ನು ಕೈಗೊಳ್ಳಲಾಗಿದೆ ಪರಿಣಾಮವಾಗಿ ಕೆಲವು ಪ್ರದೇಶಗಳಲ್ಲಿ ಅಂತರ್ಜಲದ ಮಟ್ಟ ಹೆಚ್ಚುತ್ತಿದೆ ಅಂತರ್ಜಲ ಆಪತ್ತಿನಲ್ಲಿದ್ದ ಅತಿ ಬಳಕೆಗೆ ಒಳಗಾಗಿದ್ದ ಶೇಕಡಾ ಹತ್ತರಷ್ಟು ಪ್ರದೇಶಗಳು ಇದರಿಂದ ಹೊರಬಂದಿವೆ ಅಂತರ್ಜಲ ಹೆಚ್ಚಿಸುವ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರಗಳು ಮತ್ತಷ್ಟು